silage ಅಂದ್ರೆ ಏನಪ್ಪಾ ಅಂದ್ರೆ ಬೇಸಿಗೆ ಕಾಲದಲ್ಲಿ ಮಳೆ ಇಲ್ಲದೆ ಇರೋದ್ ಕಾರಣ ರಾಸುಗಳಿಗೆ ಹಸುಗಳಿಗೆ ಹುಲ್ಲಿಲ್ಲ, ಅದರಿಂದ ತೊಂದರೆಯಿಂದ ಈ ರಸಮೇವು ಅನ್ನೋದು ಮಾಡ್ಕೋತೀವಿ ಸರ್. ಹಸುಗಳಿಗೆ ಈ ಬೇಸಿಗೆ ಕಾಲದಲ್ಲಿ ಅನುಕೂಲವಾಗ್ಲಿ ಅಂತ ಹೇಳಿ ಈ silage ಅನ್ನೋದು ಹಾಕ್ತಾರೆ ಸರ್. ಕೆಲವು ಕಡೆ 7, 7.5, 8, 9 ರೂಪಾಯಿಗಳು silage ಕೊಡ್ತಾ ಇದೆ ಸರ್. ಹಾಗೆ ನಮ್ಮಲ್ಲಿ ಏನಪ್ಪಾ ಅಂದ್ರೆ 6.5 ರೂಪಾಯಿಗೆ ನಾವು ಇದ್ ಮಾಡಿದೀವಿ ಸರ್.
ರೈತರು ಬರೀ 6 ರೂಪಾಯಿಗೆ
ಬರೀ 6.5 ರೂಪಾಯಿಗೆ ಕೊಡ್ಬೇಕಂತ ಪ್ಲಾನ್ ಮಾಡ್ಕೊಂಡು ನಾವು 6.5ಕ್ಕೆ ಕೊಡ್ತಾ ಇರೋದು ಸರ್.
ಸರ್. ಕೆಲವೊಬ್ರು ಕಡ್ಡಿನೇ ಬೇಕಂತಾರೆ, ಅವ್ರು ಕಳ್ಸಿಕೊಡ್ತಾರೆ
ಸರ್ ಕಡ್ಡಿನೇ ನಾನು ಸಡ್ಡಿ ಆಲ್ ಓವರ್ ಕರ್ನಾಟಕ ಎಲ್ಲಿ ಕೇಳಿದ್ರು ಕಡ್ಡಿ ಕಳ್ಸ್ಕೊಡಕ್ ರೆಡಿ ಇದೀನಿ. ಹಿಂಗ್ ಬಿಚ್ಚಿದ್ರೆ ಹಾಲ್ ಬರ್ಬೇಕು ಹಿಂಗೆ.
ಓಹೋ, ಹೌದು, ಹಾಲ್ ಬರ್ತಾ ಇದೆ.
ಹಿಂಗ್ ಹಾಲ್ ಬಂದ್ರೆ ಮಾತ್ರ ಇದು silage ಗೆ ಚೆನ್ನಾಗಿ ಗುಣಮಟ್ಟ ಅಂತ ಹೇಳ್ಬೋದು ಸರ್.
ಇದ್ರದ್ದೇ ಪೌಷ್ಟಿಕಾಂಶ ಚೆನ್ನಾಗಿರುತ್ತೆ.
ಹಾ ಸರ್, ಇದ್ರದ್ದೇ ಪೌಷ್ಟಿಕಾಂಶ
ಇದು ಕುರಿ, ಕೋಳಿ, ಮೇಕೆ, ಹಸು ಎಲ್ಲಾನು ತಿನ್ನುತ್ತೆ,
ಎಲ್ಲಕ್ಕೂ ಆಗುತ್ತೆ ಸರ್. ಇದು ಏನಪ್ಪಾ ಅಂತಂದ್ರೆ ಹಸು ಚೆನ್ನಾಗಿ ಇಷ್ಟಪಟ್ಟು ತಿನ್ನುತ್ತೆ ಸರ್. ಈ ಮೇವು ಅಂದ್ರೆ ಚಪ್ರಿಸಿ ಚಪ್ರಿಸಿ ತಿನ್ನುತ್ತೆ ಸರ್.
ಚಪ್ಪರಿಸಿ ಚಪ್ಪರಿಸಿ ತಿನ್ನುತ್ತೆ.
ಸರ್ ಜಮೀನ್ ಇಲ್ದವ್ರಿಗೆ ಅನುಕೂಲವಾಗ್ಲಿ ಅಂತ ನಾವು ಒಂದ್ ಮಾಡ್ತಾ ಇದೀವಿ. ಮತ್ತು ಈಗ silage ಬೇಕಾದ್ರೆ ಸೈಲೇಜರ್ ಕೊಡ್ತೀವಿ. ಇನ್ನು ಜಮೀನ್ ಇರೋರ್ಗೆ ಅವ್ರ ಕಡ್ಡಿ ಬೆಳೆದವ್ರೆ ಅಂತ ಅಂದ್ರೆ ನಮ್ ಮಿಷಿನ್ ತಗೊಂಡೋಗಿ ಅವ್ರ ಹೊಲದಲ್ಲಿ ಕಟ್ ಮಾಡಿ ಕೊಡೋದು ಒಂದು ಆಪ್ಷನ್ ಇಟ್ಕೊಂಡಿದೀವಿ. ಈ ಸಣ್ಣ ಕಟಿಂಗ್ ಬರ್ತದೆ, ಅಂದ್ರೆ ಜೋಳ ಎಲ್ಲ ಇದ್ರೊಳಗಡೆನೆ ಪೀಸ್ ಪೀಸ್ ಆಗಿರುತ್ತೆ.
ಓ
ಎಲ್ಲ ಅನುಕೂಲ ಆಗ್ಲಿ ಅಂತ ಎಲ್ಲೋ ಮುಟ್ಕೊಂಡು ಯಾವ ತರ ಕಟ್ಟಿ ತರ್ತಾರೆ, ಹೆಂಗೋ ಕೊಡ್ತಾರೆ ಅನ್ನೋದು ಬೇಡ ಸರ್.
ಸೂಪರ್ ಸರ್, super.
ಕಣ್ ಮುಂದೆ ಬಂದು ಅವ್ರು ಲೋಡ್ ಬಂದಿದ್ದ ದಿವಸ ಇದೇ ಕಡ್ಡಿ ಬೇಕು ಅಂತ ಒಡ್ಸ್ಕೊಂಡು ಬೇಕಾದ್ರೆ ತಗೊಂಡೋಗ್ಲಿ ಸರ್. ಅದು ನಾವು ಆಪ್ಷನ್ ಕೊಟ್ಟಿದ್ದೀವಿ ಸರ್.
ಸೊ ರೈತ ಬಾಂಧವರಿಗೆ ನಮಸ್ಕಾರ ಎಲ್ಲರಿಗೂ. ನಾ ಮಂಡ್ಯ ಜಿಲ್ಲೆ ನಾಗಮಂಗಲ ತಾಲೂಕಲ್ಲಿ ಇದ್ದೀನಿ. ನಾನು ಸುಮಾರು ವಿಡಿಯೋಗಳು ಇವ್ರ ಜೊತೆ ಮಾಡಿದ್ದೀನಿ. ಸೊ ಇವತ್ತು silage ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಿ. ಬೇಸಿಗೆ ಕಾಲ, ಸುಮಾರು ಕುರಿ, ಕೋಳಿ, ಮೇಕೆ, ಹಸು ಸಾಕಾಣಿಕೆ ಮಾಡೋ ರೈತರಿಗೆ silage ಬೇಕೇ ಬೇಕಿದನ್ನ. ಸೊ ಹಂಗಾಗಿ ಅವ್ರು ಏನಂತಂದ್ರೆ ಕರ್ನಾಟಕದಲ್ಲಿ ಯಾವುದೇ ಜಿಲ್ಲೆಯಲ್ಲಿ ಆದ್ರೂ silage ಬೇಕಾದ್ರೆ ಕೊಡ್ತಾರೆ. ಇಲ್ಲ ಸರ್ ನಮ್ಗೆ ಕಡ್ಡಿ ಬೇಕು ಅಂದ್ರೆ ಮ್ಯಾಟೆ ಕಡ್ಡಿ ಬೇಕು, silage ಕಡ್ಡಿ ಬೇಕು, ನಮ್ ಜಿಲ್ಲೆಯಲ್ಲೇ ತಗೊಂಡು ನಾವು ಮಾರಾಟ ಮಾಡ್ತೀವಿ ಅಂದ್ರೆ ಅದನ್ನು ಕೊಡ್ತಾರೆ. ಇಲ್ಲ ಅವ್ರ ಜಿಲ್ಲೆ ಸುತ್ತಮುತ್ತ ಮಂಡ್ಯದಲ್ಲಿ ಬೇಕು ಅಂತಂದ್ರೆ ಮಷಿನ್ ಕೊಡ್ತಾರೆ, ಮತ್ತೆ ಕಡ್ಡಿನೇ ಕೊಡ್ತಾರೆ, ಮತ್ತೆ ನಿಮ್ಗೆ silage ಪುಡಿ ಮಾಡಿ ಕೊಡ್ತಾರೆ. ಹಾಯ್ ಸರ್, ನಮಸ್ತೆ ಸರ್.
ಸರ್. ನಮಸ್ಕಾರ ಸರ್.
ಈಗ ನಿಮ್ಮ ಮಂಡ್ಯ ಜಿಲ್ಲೆಗೆ ಬಂದಿದೀವಿ, ನಿಮ್ silage ಪ್ಲಾಂಟ್ಗೆ.
ಹಾ ಸರ್.
ಫಸ್ಟ್ ನಿಮ್ ಪರಿಚಯ ಎಲ್ಲ ಮಾಡಿಕೊಡಿ.
ಸರ್ ನಾಗೇಶ್ ಅಂತ ಹೇಳ್ಬಿಟ್ಟು ನಮ್ಮ ಮಂಡ್ಯ ಜಿಲ್ಲೆ ಒಣಕೆರೆ ಹೋಬಳಿ ಹಿಂಡಸಳ್ಳಿ ಗ್ರಾಮ ಬೋಗಾದಿಯಿಂದ ಮಾತಾಡ್ತಾ ಇದೀನಿ ಸರ್.
ಓಕೆ, ಎಷ್ಟು ವರ್ಷ ಸರ್ silage ಮಾಡ್ತಾ ಇರೋದು?
ಸರ್ ಆಲೇ ಒಂದ್ ವರ್ಷದಿಂದ silage ಮಾಡ್ತಾ ಇದೀನಿ ಸರ್.
ಓಕೆ, ಹೆಂಗ್ ಅನಿಸ್ತಾ ಇದೆ ಸರ್?
ಸರ್ ಇಲ್ಲ, ಚೆನ್ನಾಗಿದೆ ಸರ್, ಏನು ತೊಂದರೆ ಇಲ್ಲ.
ಚೆನ್ನಾಗ್ ಅನಿಸ್ತಾ ಇದೆ.
ಹಾ ಸರ್, ಚೆನ್ನಾಗಿ ಅನಿಸ್ತಾ ಇದೆ
ಓಕೆ ಸರ್, ಯಾವ silage ಅನ್ನೋ ವಿಚಾರಕ್ಕೆ ಫಸ್ಟ್ ಬರೋದು, silage ಅಂದ್ರೆ ಏನ್ ಸರ್? ಅದನ್ನ ಏನಕ್ಕೆ ಜಾಸ್ತಿ ಜನರು ಇಷ್ಟಪಡ್ಬೇಕು?
ಸರ್. silage ಅಂದ್ರೆ ಏನಪ್ಪಾ ಅಂದ್ರೆ ಬೇಸಿಗೆ ಕಾಲದಲ್ಲಿ ಮಳೆ ಇಲ್ಲದೆ ಇರೋದ್ ಕಾರಣ ರಾಸುಗಳಿಗೆ ಹಸುಗಳಿಗೆ ಹುಲ್ಲಿಲ್ಲ, ಅದರಿಂದ ತೊಂದರೆಯಿಂದ ಈ ರಸಮೇವು ಅನ್ನೋದು ಮಾಡ್ಕೋತೀವಿ ಸರ್. ಹಂಗಾಗಿ ಹಸುಗಳಿಗೆ ಈ ಬೇಸಿಗೆ ಕಾಲದಲ್ಲಿ ಅನುಕೂಲವಾಗ್ಲಿ ಅಂತ ಹೇಳಿ ಈ silage ಅನ್ನೋದು ಹಾಕ್ತಾರೆ ಸರ್.
ಶೇಖರಣೆ ಮಾಡಿ ಇಡ್ತಾರೆ.
ಹೌದು ಸರ್.
ಓಕೆ ಸರ್, ಈಗ ಒಂದ್ಸರಿ silage ಶೇಖರಣೆ ಮಾಡಿಟ್ರೆ ಎಷ್ಟು ವರ್ಷ ಯೂಸ್ ಮಾಡ್ಕೋಬಹುದು?
ಸರ್ ಒಂದ್ ವರ್ಷದ ತನಕ ಯೂಸ್ ಮಾಡ್ಬೋದು ಸರ್. ಓಪನ್ ಮಾಡ್ದಲ್ಲೇ ಕಟ್ಟಿಟ್ರೆ ಒಂದ್ ವರ್ಷ ಗಂಟೆ ಯೂಸ್ ಮಾಡ್ಬೋದು. ಎಂತ ಬಿಚ್ಚಿದ್ರೆ ಮಾತ್ರ ಕಂಟಿನ್ಯೂ ಆಗ್ತಾ ಇರ್ಬೇಕು ಸರ್.
ಕಂಟಿನ್ಯೂ ಒಂದ್ 8-10 ದಿನದಲ್ಲಿ ಖಾಲಿ ಮಾಡ್ಬೇಕು ಅದನ್ನ,
ಕಂಟಿನ್ಯೂ ಆಗ್ತಾ ಇರ್ಬೇಕು. ಇಲ್ಲ ಸರ್, ಒಂದ್ ತಿಂಗಳು ಗಂಟೆ ಡೈಲಿ ಡೈಲಿ ಹಾಕ್ತಾರೆ, ಒಂದ್ ತಿಂಗಳು ಗಂಟ್ಲು ಹಾಕಬಹುದು, ಏನ್ ತೊಂದ್ರೆ ಇಲ್ಲ, ಏನು ತೊಂದ್ರೆ ಇಲ್ಲ ಸರ್.
ಏನು ತೊಂದ್ರೆ ಇಲ್ಲ. ಓಕೆ ಸರ್, ನೀವು ಯಾವ ತರ ಸರ್ ಕಡ್ಡಿಗಳು ಯಾವ ತರ ತರ್ತೀರಿ silage ಅನ್ನೋ ವಿಚಾರದಲ್ಲಿ ತಿಳಿಸ್ಕೊಡಿ ಸರ್ ಒಂದೊಂದಾಗಿ.
ಹಾ ಸರ್. ಸರ್ ನಾವು ಕಡ್ಡಿ ಏನದು HD ಕೋಟೆಯಿಂದ ತರಿಸ್ತೀವಿ, ನಮ್ದೇನ್ ಲೋಡ್ ಗಟ್ಟಲೆ ತರಿಸ್ತೀವಿ, ಸಣ್ಣ ಗಾಡಿ ಎಲ್ಲ ತರ್ಸಲ್ಲ. ಡೈಲಿ ಒಂದೊಂದ್ ಗಾಡಿ ಬರ್ತದೆ ನಮ್ದು.
ಒಂದೊಂದ್ ಗಾಡಿ ಬರುತ್ತೆ, ಒಂದೊಂದ್ ಗಾಡಿ ಹೋಗುತ್ತೆ.
ಹಾ, ಡೈಲಿ ಒಂದೊಂದ್ ಗಾಡಿ ಬರ್ತದೆ sir lorry.
Okay sir, silage ಈಗ ಬೇರೆ ಬೇರೆ ಜಿಲ್ಲೆಯಲ್ಲಿ ಯಾವ ತರ ಕೊಡ್ತಾ ಇದೀರಾ?
ಸರ್ silage ಲಾರಿ ಬೇಕು ಅಂದ್ರೆ, ಜೋಳ ಬೇಕು ಅಂದ್ರೆ ಎಲ್ಲ ಆಲ್ ಓವರ್ ಕರ್ನಾಟಕ ಕೊಡ್ತೀವಿ.
silage ಬೇಕು ಅಂದ್ರೆ ಇಲ್ಲಿಗೆ ಬಂದು ತಗೊಂಡೋಗ್ತೀನಿ ಅಂದ್ರೆ ಎಲ್ಲರಿಗೂ ಕೊಡ್ತೀವಿ. ಮಿಷಿನ್ ಏನಾರ ಕೊಡ್ಬೇಕು ಅಂತಂದ್ರೆ ಬಾಡಿಗೆ ಕೊಡ್ತಾ ಇದೀವಿ. ಅವ್ರವ್ರ ಜಮೀನಲ್ಲೇ ಬೇಕಾದ್ರೆ ಮಾಡ್ಕೋಬಹುದು. ಅವ್ರವ್ರ ಕಡ್ಡಿ ಬೆಳೆದಿದ್ರೆ ಅವ್ರವ್ರ ಅನುಕೂಲವಾಗಿ ಬೇಕಾದ್ರೆ ಮಿಷಿನ್ ಕೇಳಿದ್ರು ಮಿಷಿನ್ ಕೊಡ್ತೀವಿ. ಇಲ್ಲ ನಾವೇ ಹೋಗಿ ಹೊಡೆದು ಪ್ಯಾಕ್ ಮಾಡ್ಕೊಂಡ್ ಕೊಡ್ಬೇಕು ಅಂದ್ರೆ ಅದು ಮಾಡ್ತೀವಿ. ಇಲ್ಲ ಅದೆಲ್ಲ ಕಷ್ಟ ಆಯ್ತದ ನಮ್ಗೆ ಅಂತಂದ್ರೆ ಚೀಲ ಬಂದು ತಗೊಂಡ್ ಹೋಗಕ್ಕೂ ನಾವು ವ್ಯವಸ್ಥೆ ಮಾಡಿದ್ವಿ ಸರ್.
silage ಬೇಕಾದ್ರೆ ತಗೊಂಡ್ ಹೋಗ್ಬೋದು, ಇಲ್ಲ ಕಡ್ಡಿ ಬೇಕಾದ್ರೆ ಬೇಕಂದ್ರೆ ಕಡ್ಡಿ ಸಿಗುತ್ತೆ, ಬಾಡಿಗೆ ಟ್ರ್ಯಾಕ್ಟರ್ ಬೇಕಾದ್ರೆ ನಿಮ್ಗೆ ಮಷಿನ್ ಸಿಗುತ್ತೆ, ಎಲ್ಲನೂ ಕೊಡ್ತೀರಿ.
ಹೌದು, ಮಿಷಿನ್ ಸಿಗುತ್ತೆ, ಎಲ್ಲಾನು ಕೊಡ್ತೀವಿ ಸರ್.
ರೈತರು ಹೆಂಗ್ ಕೇಳ್ತಾರೆ ಹೆಂಗ್ ಕೊಡ್ತೀರಿ
ಹಾ ಸರ್, ಒಟ್ಟು ಏನಪ್ಪಾ ನಮ್ಮ ಅನುಕೂಲ, ನಮ್ದೇನಪ್ಪಾ ಅಂತಂದ್ರೆ ರೈತರಿಗೆ ಅನುಕೂಲವಾಗ್ಬೇಕಂತ ಮಾಡ್ಕೊಂಡಿರೋ ಸರ್.
ಸರ್. ಇದರಿಂದ ಈಗ ಏನಾಗುತ್ತೆ ಅಂದ್ರೆ ಆ ಮೇವು ಅನ್ನೋದೇ ತುಂಬಾ ಅಭಾವ ಈಗ ಬೇಸಿಗೆ ಕಾಲದಲ್ಲಿ.
ಹೌದು ಸರ್, ಹೌದು ಸರ್,
ಈ ಕುರಿ ಕೋಳಿ ಮೇಕೆ ಸಾಕಾಣಿಕೆ ಮಾಡೋರಿಗೆ ಒಂದು ತುಂಬಾ ತೊಂದರೆ ಇರುತ್ತೆ.
ಹೌದು
ಬಟ್ ಈ silage ಅನ್ನೋದು ಯಾವ ತರ ಸರ್ ಈಗ ಫೀಡ್ ಇದು?
ಸರ್. silage ಅನ್ನೋದು ಏನಪ್ಪ, ಕುರಿಗೆ ಗ್ರೋತಿಂಗ್ ಬರ್ತದೆ, ಹಸುಗಳಿಗೂ ಗ್ರೋತಿಂಗ್ ಬರ್ತದೆ. ಈ silage ಅಲ್ಲಿ ಮೇವಲ್ಲಿ ಏನಪ್ಪಾ ಅಂದ್ರೆ ಮ್ಯಾತೆ ಇರಬೇಕು. ಮೇನು ಜೋಳ ತರ್ಸಿದ್ಮೇಲೆ ಎಲ್ಲಾ ಕಡ್ಡಿಲೂ ಮ್ಯಾತೆ ಇದ್ದು ಇದೇ ಪೌಷ್ಟಿಕಾಂಶ ಇರೋದು.
ಓಹೋ, ಇದೇ ಪೌಷ್ಟಿಕಾಂಶ ಜಾಸ್ತಿ.
ಈ ಮ್ಯಾತೆನೆ ಹೊಡೆದು ನಾವು ಪ್ಯಾಕ್ ಮಾಡಿರ್ತೀವಿ ಸರ್. ಆ ಮ್ಯಾತೆ ಯಾವ ತರ ಬರ್ಬೇಕು ಅಂದ್ರೆ ಹಾಲಲ್ಲಿ ಇರ್ಬೇಕು, ಈ ಹಾಲ್ದೇನೆ ಇರ್ಬೇಕು.
ಓಹೋ ಓಹೋ, ಹಾಲ್ದೇನೆ ಇರ್ಬೇಕು.
ಹಾಲ್ದೇನೆ ಅಂದ್ರೆ ಹಿಂಗ್ ಹಿಂಗ್ ಪಿಚ್ಕಿದ್ರೆ ಹಿಂಗ್ ಹಂಕಿದ್ರೆ ಹಾಲ್ ಬರ್ಬೇಕು ಹಿಂಗೆ.
ಓಹೋ, ಹೌದು, ಹಾಲ್ ಬರ್ತಾ ಇದೆ. ಓಹೋ,
ಹಿಂಗ್ ಹಾಲ್ ಬಂದ್ರೆ ಮಾತ್ರ ಇದು silage ಗೆ ಚೆನ್ನಾಗ್ ಗುಣಮಟ್ಟ ಅಂತ ಹೇಳ್ಬೋದು ಸರ್.
ಇದ್ರದ್ದೇ ಪೌಷ್ಟಿಕಾಂಶ ಚೆನ್ನಾಗಿರುತ್ತೆ.
ಹಾ ಸರ್, ಇದ್ರದ್ದೇ ಪೌಷ್ಟಿಕಾಂಶ ಇರೋದ್ರಿಂದ.
ಇದರಿಂದ ಹಾಲುಗಳು ಹಸುಗಳಿಗೆ ಹಾಲಿನ ಇಳುವರಿನೂ ಜಾಸ್ತಿ ಆಗುತ್ತೆ.
ಹೌದು, ಹಾಲು ಇಳುವರಿ ಒಂದ್ ಹೆಂಗೆ ಅಂತ ಅಂದ್ರೆ ಒಂದ್ ಹಸಿನಲ್ಲಿ 1 ಲೀಟರ್ 1.5 ಲೀಟರ್ ಅಷ್ಟು ಹಾಲು ಇಂಪ್ರೂವ್ಮೆಂಟ್ ಆಯ್ತದೆ.
ಓಕೆ
ಹಸುನು ಹೆಲ್ದಿ ಆಗಿರ್ತವೆ ಮತ್ತು ರೋಗ ರುಜಿನ ಅನ್ನೋದು ಇರಲ್ಲ.
ಓಕೆ,
ಯಾಕೆಂದ್ರೆ silage ಮಾಡಿ ಮಡಗಿರೋದ್ರಿಂದ ಒಂದೇ ತರ ಇರ್ತದೆ ಮೇವು, ಚೇಂಜಸ್ ಏನ್ ಆಗಲ್ಲ.
ಚೇಂಜಸ್ ಆಗಲ್ಲ.
ಹಂಗಾಗಿ ಹಸುಗಳಿಗೂ ಆರೋಗ್ಯಕ್ಕೂ ಏನ್ ತೊಂದರೆ ಆಗಲ್ಲ. ಕುರಿ ಆಗ್ಲಿ ಇಲ್ಲ ಮೇಕೆ ಆಗ್ಲಿ ಇಂಪ್ರೂವ್ಮೆಂಟ್ಗೆ ಗ್ರೋತಿಂಗ್ ಆಗ್ಲಿ ಎಲ್ಲ ಚೆನ್ನಾಗಿ ಬರ್ತದೆ. ಹಂಗಾಗಿ silage mevu ತುಂಬಾ ಅನುಕೂಲ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ ಸರ್.
ಈಗ ಈ ರಸಮೇವು ಅನ್ನೋದು ನೀವು ಯಾವ ತರ ತಯಾರು ಮಾಡ್ತೀವಿ, ಯಾವ ವಿಧಾನ ಇದ್ರೆ ಚೆನ್ನಾಗಿ ಸರ್ ರೈತರಿಗೆ?
ಸರ್ ರಸಮೇವು ಅಂತ ಅಂದ್ರೆ ಮೇಯ್ನು ಬನ್ನಿ ನೋಡೋಣ.
ಹಾ
ರಸಮೇವು ಅಂದ್ರೆ ಸರ್ ಇದು ಕಟಿಂಗ್ ಅಲ್ಲಿ ಈ ಸಣ್ಣ ಕಟಿಂಗ್ ಬರ್ತದೆ. ಅಂದ್ರೆ ಜೋಳ ಎಲ್ಲ ಇದ್ರೊಳಗಡೆನೆ ಪೀಸ್ ಪೀಸ್ ಆಗಿರುತ್ತೆ, ಪೀಸ್ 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 ಆಗಿರುತ್ತೆ.
ಓ ಓ, ಪೀಸ್ ಪೀಸ್ ಆಗ್ಬಿಟ್ಟಿದೆ. ಓಕೆ,
ಇದ ಪ್ಯಾಕಿಂಗ್ ಮಾಡ್ಬೇಕು ಅಂತ ಅಂದ್ರೆ ನಾವು ಇದಕ್ಕೆ ಮಿನರಲ್ ಮಿಕ್ಸರ್ ಆಡ್ ಮಾಡ್ತೀವಿ, ಮತ್ತೆ ಬೆಲ್ಲದ ನೀರ್ ಆಡ್ ಮಾಡ್ತೀವಿ, ಮತ್ತೆ ಇದು ಉಪ್ಪು ಆಡ್ ಮಾಡ್ತೀವಿ.
ಹಾ, ಉಪ್ಪು
ಇದೆಲ್ಲ ಆಡ್ ಮಾಡಿ ನಾವು ಪ್ಯಾಕ್ ಮಾಡ್ತೀವಿ.
ಸಿಂಪರಣೆ ಮಾಡ್ತೀರಿ ಇದ್ರ ಮೇಲೆ.
ಆ ಸಿಂಪಡಣೆ ಮಾಡಿ ಇಲ್ಲ ಕಡ್ಡಿಗೂ ಮಾಡಿರ್ತೀವಿ, ಇಲ್ಲಿ ಇದಕ್ಕೂ ಸಿಂಪಡಣೆ ಮಾಡಿ ಎರಡಕ್ಕೂ ಮಾಡ್ಬಿಟ್ಟು ನಾವು ಪ್ಯಾಕಿಂಗ್ ಮಾಡ್ತೀವಿ
ಸೊ ಪ್ಯಾಕಿಂಗ್ ಮಾಡಿ ಇಡೋದ್ರಲ್ಲಿ ಒಂದ್ ತಿಂಗಳ ಇಟ್ಬಿಟ್ರೆ ಚೆನ್ನಾಗಿ ಒಂದು ಇದು ಬರುತ್ತಲ್ವಾ ಆಮೇಲೆ.
ಸರ್. 49 ದಿವಸ ಇಟ್ರೆ ತುಂಬಾ ಅನುಕೂಲ ಸರ್, ಪರ್ಮಿಟೇಷನ್ ಆಗುತ್ತೆ. ಈ ರೈತರುಗಳಲ್ಲಿ ಏನಾದ್ರೆ ಇಲ್ಲಿ ಸಣ್ಣ ರೈತರು ಜಾಸ್ತಿ ಇರೋದ್ರಿಂದ ಯಾರು 49 ದಿವಸ ಇಟ್ಕೊಳ್ಳೋಕೆ ಇಷ್ಟಪಡಲ್ಲ ಸರ್.
ಅಟ್ಲೀಸ್ಟ್ ಒಂದ್ ತಿಂಗಳ ಇಟ್ಕೊಂಡು ಮಾಡಿ ಯೂಸ್ ಮಾಡಿದ್ರೆ ಬೆಸ್ಟ್ ಅಂತೀರಾ?
ತುಂಬಾ ಚೆನ್ನಾಗಿರ್ತಾರೆ ಸರ್. ಒಂದ್ ತಿಂಗಳಾದ್ಮೇಲೆ ಪರ್ಮಿಟೇಷನ್ ಚೆನ್ನಾಗಿರ್ತದೆ.
ಹಾ,
49 ದಿವಸ ಆದ್ಮೇಲೆ ಬಿಚ್ಚಿದ್ರೆ ಇನ್ನೂ ತುಂಬಾ ಚೆನ್ನಾಗಿರ್ತದೆ. ಆದ್ರೆ ಇಲ್ಲಿ ಜನಗಳು ತುಂಬಾ ಕಷ್ಟ ಆಗೋದ್ರಿಂದ ಅವತ್ತು ಅವತ್ತು ಬಿಚ್ಕೊಂಡ್ಬಿಟ್ಟಿರ್ತಾರೆ
ಓಕೆ. ರೈತರಿಗೆ ಈ ಒಂದು silage ಇಂದ ಯಾವ ತರ ಅನುಕೂಲ? ಕೆಲವೊಬ್ರು ಜಮೀನ್ ಇರಲ್ಲ, ಕುರಿ ಕೋಳಿ ಮೇಕೆ ಹಸು ಸಾಕಾಣಿಕೆ ಮಾಡ್ಬೇಕಂತಿರ್ತಾರೆ, ಏನಂತ ಹೇಳ್ತಾರೆ ಸರ್?
ಸರ್. ಇವಾಗ ಏನಪ್ಪಾ ಅಂದ್ರೆ ಒಂದು ರೈತರುಗಳಲ್ಲಿ ಕೆಲವ್ರಿಗೆ ಜಮೀನೇ ಇರಲ್ಲ, ಕೆಲವ್ರಿಗೆ ನೀರೇ ಇರಲ್ಲ, ತುಂಬಾ ಅಭಾವ ಇರ್ತದೆ, ಕಡ್ಡಿ ಬೆಳೆಯಕ್ಕಾಗಲ್ಲ. ಕಡ್ಡಿ ಬೆಳೆದ್ರು ಕುಯ್ದಿ ಕಟ್ ಮಾಡಿ ಅವ್ರು ಪ್ಯಾಕ್ ಮಾಡೋಷ್ಟು ಅವ್ರ ಪೇಷನ್ಸು ಇರೋದಿಲ್ಲ.
ಹೌದು,
ಹಂಗಾಗಿ ಇದೇನಪ್ಪ ರಸ್ಮೇವಲ್ಲಿ ನಾವು ಪ್ಯಾಕ್ ಮಾಡಿ ಈಗ ನಮ್ಮಲ್ಲಿ ಹುಡುಗರು ಬರ್ತಾರೆ, ಪ್ಯಾಕ್ ಮಾಡ್ತಾರೆ, ಅವ್ರಿಗೆ ತುಂಬಾ ಅನುಕೂಲ ಆಯ್ತದೆ. ಇನ್ನೊಂದು ಪ್ಲಸ್ ಪಾಯಿಂಟ್ ಏನಪ್ಪಾ ಅಂದ್ರೆ ಇದು ಹಾಕೋದ್ರಿಂದ ಫೀಡ್ ಅಲ್ಲಿ ಅವ್ರಿಗೆ ಸ್ವಲ್ಪ ಅಮೌಂಟ್ ಉಳಿತದೆ, ಒಂದ್ 30% ದುಡ್ಡು ಉಳಿತದೆ.
ಓಕೆ,
ಏನ್ ಕಾರಣ ಅಂತ ಅಂದ್ರೆ ಇಲ್ಲಿ ಜೋಳದ ಮೇತೆ ಜೋಳ ಇರೋದ್ರಿಂದ ಇದ್ರಿಂದ ಪೌಷ್ಟಿಕಾಂಶ ಇರೋದ್ರಿಂದ ಅವ್ರಿಗೆ ಫೀಡ್ ಅಲ್ಲಿ ಅವ್ರಿಗೆ ಕಾಸು ಉಳಿತದೆ.
ಮಿಕ್ಸ್ ಇದ್ರೆ ಒಂದು ಪೌಷ್ಟಿಕಾಂಶ. ಸರ್, ಕೆಲವೊಬ್ರು ಜಮೀನ್ ಇರಲ್ಲ, ಅವ್ರಿಗೆ ಮೇವೇ ಇಲ್ಲ ಅಂತ ಇರ್ತಾರೆ, ಅಂತವ್ರಿಗೆ ನೀವ್ ಹೆಂಗ್ ಹೆಲ್ಪ್ ಮಾಡ್ತಾರೆ?
ಹೌದು ಸರ್. ಸರ್ ನಮ್ಗೆ ಅದೇ ಕಾನ್ಸೆಪ್ಟ್ ಅಲ್ಲಿ ಮಾಡ್ತಾರ ಸರ್. ನಾವು ಈಗ silage mevu ಅನ್ನೋದು ಅದೇ ಒಂದೇ ಒಂದ್ ಕಾನ್ಸೆಪ್ಟ್ ಅಲ್ಲಿ ಮಾಡ್ತಾ ಇದೀವಿ ಸರ್. ಜಮೀನ್ ಇಲ್ದವ್ರಿಗೆ ಅನುಕೂಲವಾಗ್ಲಿ ಅಂತ ನಾವು ಒಂದ್ ಮಾಡ್ತಾ ಇದೀವಿ. ಏನಪ್ಪಾ ಅಂದ್ರೆ ಅಕಸ್ಮಾತ್ ಈಗ silage ಬೇಕಾದ್ರೆ ಸೈಲೇಜರ್ ಕೊಡ್ತೀವಿ, ಇಲ್ಲ ಜಮೀನ್ ಇರೋರ್ಗೆ ಅವ್ರ ಕಡ್ಡಿ ಬೆಳೆದವ್ರೆ ಅಂತ ಅಂದ್ರೆ ನಮ್ ಮಿಷಿನ್ ತಗೊಂಡೋಗಿ ಅವ್ರ ಹೊಲದಲ್ಲಿ ಕಟ್ ಮಾಡಿ ಕೊಡೋದು ಒಂದು ಆಪ್ಷನ್ ಇಟ್ಕೊಂಡಿದೀವಿ.
ಹ್ಮ್ ಹ್ಮ್
ಇಲ್ಲ ಅದು ಇಲ್ಲ ಅಂತ ಅಂದ್ರೆ ನಮ್ಮಲ್ಲೇ ಅವ್ರಿಗೆ ಅದು ಕಷ್ಟ ಆಯ್ತದೆ ಅಂದ್ರೆ ನಮ್ಮ ಹುಡುಗರೇ ಹೋಗಿ ಕಟ್ ಮಾಡಿ ಪ್ಯಾಕ್ ಮಾಡೋದು ಅದು ಮಾಡಕ್ಕೆ ವ್ಯವಸ್ಥೆ ಮಾಡಿವಿ ಸರ್.
ಸರ್, ಕೆಲವೊಬ್ರು ಕಡ್ಡಿನೇ ಬೇಕಂತಾರೆ, ಅವ್ರು ಕಳಿಸ್ಕೊಡ್ತಾರೆ?
ಸರ್ ಕಡ್ಡಿನೇ ನಾನು ಸದ್ಯ ಆಲ್ ಓವರ್ ಕರ್ನಾಟಕ ಎಲ್ಲಿ ಕೇಳಿದ್ರು ಕಡ್ಡಿ ಕಳ್ಸ್ಕೊಡಕ್ ರೆಡಿ ಇದೀನಿ ಸರ್.
ಕಡ್ಡಿನೇ ಕಳಿಸ್ಕೊಡ್ತಾರೆ, ಅವ್ರಲ್ಲಿ ಬೇಕಾದ್ರೆ ಮಾರಾಟ ಮಾಡ್ಕೋಬಹುದು, silage ಮಾಡಿ ಆ ತರ ಮಾಡ್ಕೋಬಹುದು.
ಕಡ್ಡಿ ಕಳ್ಸ್ಕೊಡ್ತೀನಿ ಸರ್. ಮಾರಾಟ ಮಾಡ್ಕೋಬೋದು ಸರ್, ಖಂಡಿತ ಮಾರಾಟ ಮಾಡ್ಕೋಬಹುದು. ಹೌದು. ಇಲ್ಲ ಹೋಲ್ಸೇಲ್ ಅಲ್ಲಿ ಈಗ 5 ಟನ್ನು 6 ಟನ್ನು 10 ಟನ್ನು ನಮ್ಗೆ ಮಾರಾಟ ಮಾಡ್ಕೋತೀವಿ, ನಮ್ಗೆ ಕಳ್ಸ್ಕೊಡಿ ಅಂತ ಅಂದ್ರೆ ನಾವು 10 10 ಟನ್ನು ಬೇಕಾದ್ರೆ ನಾವು ಕಳ್ಸ್ಕೊಡಕ್ ರೆಡಿ ಇದೀವಿ ಸರ್.
ಓಹೋ, ಅವ್ರವ್ರ ಜಿಲ್ಲೆಯಲ್ಲಿ ಅವ್ರು ಮಾರಾಟ ಮಾಡ್ಕೋಬಹುದು.
silage ಅವ್ರವ್ರ ಜಿಲ್ಲೆಯಲ್ಲಿ ಮಾರಾಟ ಮಾಡ್ಕೋಬೋದು ಸರ್.
ಈಗ ಹಸು ಕುರಿ ಮೇಕೆ ಸಾಕಾಣಿಕೆ ಮಾಡೋರಿಗೆ ಅವ್ರಿಗೆ ಹಾಕಕ್ ಬೇಕು ಅಂದ್ರೂ ಕೊಡ್ತೀರಿ
ಯಾ ಸರ್, ಹಾಕಕ್ ಬೇಕು ಅಂದ್ರೆ ಕೊಡ್ತೀವಿ, ಇಲ್ಲಿಗೆ ಬಂದ್ರೆ ಒಂದ್ ಚೀಲ ಬೇಕಾದ್ರೂ ಕೊಡ್ತೀವಿ, ಎಷ್ಟ್ ಬೇಕಾದ್ರೂ
ಸರ್? ರಸಮೇವು ಯಾವ ಕ್ವಾಲಿಟಿಯಲ್ಲಿ ಇದೆ ತಿಳಿಸ್ಕೊಡಿ, ನಿಮ್ ಕಣ್ಣೆದುರುಗಡೆನೆ ತುಂಬ್ತಾ ಇದಾರೆ ಎಲ್ಲ.
ಸರ್. ನೋಡಿ ಸರ್, ಇವಾಗ ಕ್ವಾಲಿಟಿ ಅಂದ್ರೆ ನೋಡಿ ಹೆಂಗ್ ಪುಡ್ ಪುಡ್ ಪುಡಿ ಆಗಿದೆ, ಮತ್ತೆ ಜೋಳ ಎಲ್ಲ ಯಾವ ತರ ಕಾಣಿಸ್ತಾ ಇದೆ ನೋಡಿ.
ಓಹೋ, ಎಲ್ಲ ಎಲ್ಲ ಇದಾಗಿದೆ ಅಲ್ವಾ?
ಎಲ್ಲ ಚೆನ್ನಾಗಿದೆ ನೋಡಿ ಸರ್.
ಎಷ್ಟು mm ಕಟ್ ಆಗಿದೆ ಸರ್ ಇದು?
ಇದೆಲ್ಲ ಹಾಫ್ ಇಂಚ್ ಅಲ್ಲಿ ಕಟ್ ಆಗಿರ್ತದೆ ಇದು, ಚಿಕ್ಕದಿದು.
ಪೂರ ಚಿಕ್ಕದು.
ಹಸು
ಕುರಿ ಕೋಳಿ ಮೇಕೆ ಹಸು ಎಲ್ಲನೂ ತಿನ್ನುತ್ತೆ,
ಎಲ್ಲಕ್ಕೂ ಆಗುತ್ತೆ ಸರ್. ಇದು ಏನಪ್ಪಾ ಅಂತಂದ್ರೆ ಹಸು ಚೆನ್ನಾಗಿ ಇಷ್ಟಪಟ್ಟು ತಿನ್ನುತ್ತೆ ಸರ್. ಈ ಮೇವು ಅಂದ್ರೆ ಚಪ್ಪರಿಸಿ ಚಪ್ಪರಿಸಿ ತಿನ್ನುತ್ತೆ ಸರ್.
ಚಪ್ಪರಿಸಿ ಚಪ್ಪರಿಸಿ ತಿನ್ನುತ್ತೆ.
ಸರ್ ನಾವು ಯಾವ ತರ ಪ್ಯಾಕಿಂಗ್ ಮಾಡ್ತೀವಿ ಅಂತ ಒಂದ್ಸಲ ನೋಡ್ಕೊಳ್ಳಿ.
ಓಕೆ
ಒಂದು ಈ ಚೀಲಕ್ಕೆ ಈ ತರ ಮಾಡ್ತೀವಿ. ಒಂದು ಈ ಚೀಲ ನೋಡಿ, ಒಳಗಡೆ ಒಂದಿರ್ತದೆ ಪ್ಲಾಸ್ಟಿಕ್ ಚೀಲ, ಒಳಗಡೆ ಒಂದಿರ್ತದೆ.
ಓಕೆ, ಫಸ್ಟ್ ಈ ಚೀಲದಲ್ಲಿ ತೋರಿಸಿ ಸರ್. ಹಾ, ಓ, ಒಳಗಡೆ ಒಂದ್ ಇಟ್ಟಿದ್ರ ಬರೀ ಇದು ಅಷ್ಟೇ ಅಲ್ಲ?
ಇಲ್ಲ ಇಲ್ಲ ಸರ್, ಇದಿಷ್ಟೇ ಹಾಕಿದ್ರೆ silage ಹಾಳಾಯ್ತದೆ.
ಹಾ
ಈ ಕವರು ಇದು ಹಾಕ್ಬೇಕು, ಏರ್ ಔಟ್ ಆಗ್ಬಾರ್ದು ಸರ್. ಮೇನ್ ಏನಪ್ಪಾ ಅಂದ್ರೆ silage ಗೆ ಏರು ಒಳಗಡೆ ಔಟ್ ಆಗ್ಬಾರ್ದು, ಗಾಳಿ ಆಚೆ ಒಳಗಡೆ ಆಡ್ಬಾರ್ದು, ಹೊರಗಡೆ ಗಾಳಿ ಒಳಗೆ ಹೋಗ್ಬಾರ್ದು, ಒಳಗಡೆ ಗಾಳಿ ಆಚೆ ಕಡೆಗೆ ಬರ್ಬಾರ್ದು.
ಹಾ, ಗಾಳಿ ಒಳಗಡೆ ಆಡಬಾರ್ದು. ಓಕೆ ಓಕೆ, ಓಹೋ
ಹಂಗಾಗಿ ಪ್ಯಾಕಿಂಗ್ ಮಾಡ್ತೀವಿ ಸರ್. ಇದು ಯಾವ ತರ ಮಾಡ್ತೀವಿ ನೋಡಿ, ಈಗ ತುಳ್ದಿ ಚೆನ್ನಾಗಿ ತುಳ್ದಿ ಮಾಡ್ಬೇಕು ಸರ್ ಇದು.
ಓಕೆ,
ಈಗ ತುಳಿಯಕ್ ಆಗದಿರೋ ಕಾರಣ ನಾವು ವ್ಯಾಕ್ಯೂಮ್ ಅಲ್ಲಿ ಟೈಟ್ ಮಾಡ್ತೀವಿ, ವ್ಯಾಕ್ಯೂಮ್ ಅಲ್ಲಿ ಟೈಟ್ ಮಾಡ್ತೀವಿ
ವ್ಯಾಕ್ಯೂಮ್ ಅಲ್ಲಿ ಸರ್. ಒಂದು ಇದನ್ನ ಚೀಲ ಎಷ್ಟು ಬರುತ್ತೆ ಸರ್ ಕೆಜಿ?
ಸರ್. ಒಂದು 50 ಕೆಜಿ ತೂಕ ಹಾಕಿರ್ತೀವಿ ಸರ್ ನಾವು.
ಒಂದು 50 ಒಂದೆರಡು ಕೆಜಿ ಹೆಚ್ಚು ಕಡಿಮೆ ಆಗುತ್ತೆ
50 ಕೆಜಿ 50 ಕೆಜಿ ಇಲ್ಲ ಸರ್, 50 ಕೆಜಿ ಬರಾಬರಿ ತೂಕ ಹಾಕಿ ನಾವು ಪ್ಯಾಕ್ ಮಾಡ್ತೀವಿ ಸರ್.
ಸರ್. ಇದ್ರ ಗಾಳಿ ಆಡ್ಲಾರ್ದ ಹೆಂಗೆ ವ್ಯಾಕ್ಯೂಮ್ ಇದು ಮಾಡ್ತಾರೆ?
ಸರ್ ತೋರಿಸ್ತೀನಿ, ಅದು ವ್ಯಾಕ್ಯೂಮ್ ಒಂದ್ ಮಾಡ್ಬಿಟ್ಟು ತೋರಿಸ್ತೀನಿ ಗಾಳಿ ಆಡ್ದಂಗೆ.
ಓಕೆ,
ಅದ ನೀವು ನೋಡಿ ಸರ್, ಅದು ವ್ಯಾಕ್ಯೂಮ್ ಯಾವ ತರ ಟೈಟ್ ಆಗ್ತದೆ ಅಂತ ನೋಡಿ. ಈ ತರ ಗಾಳಿ ಒಂಚೂರು ಒಳಕ್ ಹೋಗ್ದಂಗೆ ನಾವು ಗಾಳಿ ವ್ಯಾಕ್ಯೂಮ್ ಅಲ್ಲಿ ಟೈಟ್ ಮಾಡ್ತೀವಿ. ಹಂಗಾಗಿ ಇದು ಫುಲ್ ಟೈಟ್ ಆಗಿ ಕುತ್ಕೋತದೆ ಸರ್.
ಒಳಗಡೆ ಎಳ್ಕೊಳ್ತಾ ಇದೆ ಸರ್ ಅದು.
ಯಾಕೊಳ್ಳ ಸರ್, ಇದು ಫುಲ್ ಕಲ್ಲಾದಂಗ ಆಗ್ಬಿಡ್ತದೆ ಸರ್.
ಅಲ್ಲ ಆದಂಗ ಆಗುತ್ತೆ, ಒಂಚೂರು ಗಾಳಿ ಒಳಗಡೆ ಬಿಡಲ್ಲ.
ಕಲ್ಲಾದಂಗ ಆದಾಗ ಒಂದು ಚೂರು ಗಾಳಿ ಬಿಡಲ್ಲ ಸರ್ ಅದು.
ಓಕೆ,
ಹಂಗಾಗಿ ಇದು ಏನಪ್ಪಾ ಅಂದ್ರೆ ಮೇನ್ ಏನಪ್ಪಾ ಅಂದ್ರೆ ಇದು silage ಗುಣಮಟ್ಟ ಚೆನ್ನಾಗಿರ್ಬೇಕು ಸರ್.
ಹಾ ಹಾ, ಇದರಿಂದ ಹಸುಗಳಿಗೂ ಯಾವ್ದೇ ಎಫೆಕ್ಟ್ ಆಗಲ್ಲ.
ಎಫೆಕ್ಟ್ ಇರ್ಬಾರ್ದು ಸರ್. ಇದು ಹಸು ಯಾವತ್ ಬಿಚ್ಚಿದ್ರು ಘಮ ಘಮ ಅಂತ ಇದ್ರೆ ಮಾತ್ರ ಇದು ತುಂಬಾ ಚೆನ್ನಾಗಿರ್ತದೆ,
ಓಹೋ, ಮಕ್ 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 ಅಂತ ಇದ್ರೆ ತಿನ್ನುತ್ತೆ ಅದನ್ನ.
ತಿನ್ನುತ್ತೆ, ತುಂಬಾ ಸ್ಮೆಲ್ ಗಮ್ ಅಂತ ಇರ್ತದೆ, ಹಂಗಾಗಿ ತಿಂತವೆ ಸರ್.
ಓಕೆ, ಏನ್ ಸರ್ ಒಂದ್ ಚೂರ್ನ ಎಲ್ಲ ಏರೆಲ್ಲ ಖಾಲಿ ಏನೇ ಆಯ್ತು?
ಹೌದು ಸರ್, ಗಾಲಿ ಆಯ್ತು ಎಲ್ಲ ನೋಡಿ ಫುಲ್ ಟೈಟ್ ಆಯ್ತು, ಕಲ್ಲಾದಂಗ ಆಗ್ಬೇಕು.
ಓಕೆ
ಈಗ ತುಳಿಬೇಕದ, ತುಳಿಯಕ್ ಆಗದಿರೋ ಕಾರಣ ವ್ಯಾಕ್ಯೂಮ್ ಟೈಟ್ ಮಾಡಿರ್ತೀವಿ ನಾವು.
ಓಕೆ, ಒಟ್ನಲ್ಲಿ ನೀಟಾಗಿ ಮಾಡ್ತಾರೆ ಅವ್ರಿಗೆ ಸರ್.
ನೀಟಾಗಿ ಮಾಡ್ತೀವಿ ಸರ್.
ಈ ತರ ಇಟ್ರೆ 1 ವರ್ಷ 2 ವರ್ಷ ಇಟ್ರೆ ಆಗಲ್ಲ ಅಲ್ವಾ?
ಕ್ವಾಲಿಟಿ ಮೇನ್ ಕ್ವಾಲಿಟಿ ಏನು ಆಗಲ್ಲ ಸರ್. ಇದು ಈ ಬಿತ್ತಲೆ ಒಂದ್ ವರ್ಷ ಇಟ್ಟಿದ್ರು ಒಂಚೂರು ಅದು ಹಾಳಾಗಲ್ಲ ಸರ್.
ಹಾ, ಓಕೆ,
ತುಂಬಾ ಚೆನ್ನಾಗಿ ಬಂದಿರ್ತದೆ, ಒಂದ್ ವರ್ಷ ಬಿಟ್ಟು ಬಿಟ್ಟಿದ್ರು ಚೆನ್ನಾಗಿರ್ತದೆ ಸರ್.
ಮಟ್ಟದ ಬಗ್ಗೆ ಏನಂತ ಹೇಳ್ತೀರಾ?
ಸರ್ ಏನಿಲ್ಲ ಸರ್, ಈಗ ನಾವು ಬೇರೆಯವ್ರಿಗೋಸ್ಕರ ಮಾಡ್ತಿಲ್ಲ ಸರ್. ಈಗ ನಮಗೂ ಹಸು, ನಮ್ಮ 25 ಹಸು ಅವೆ, ಕುರಿಯವೆ 25 ಕುರಿಯವೆ, ಹಂಗಾಗಿ ನಾವು ನಮ್ಮ ಹಸುಗೂ ಬೇಕಾಗಿ ನಾವು ಮಾಡ್ಕೋತೀವಿ ಸರ್. ಮೇನ್ ಏನಪ್ಪಾ ಅಂತ ಅಂದ್ರೆ ಈ ಪ್ಯಾಕಿಂಗ್ ಅಲ್ಲಿ ಈ ಬೇಗ ಎಷ್ಟು ಬೇಕಷ್ಟು ತಗೋಬಹುದು.
ಹಾ
ಈಗ 2 ಕೆಜಿ ತಗೊಂಡು 2 ಕೆಜಿ ಕಟ್ಬೋದು. ಹಂಗಾಗಿ ಪ್ಯಾಕಿಂಗ್ ವ್ಯವಸ್ಥೆ ಮಾಡಿವಿ ಸರ್. ಈ ಚೀಲದ 50 ಕೆಜಿ ವ್ಯವಸ್ಥೆ ಏನಕ್ಕೆ ಮಾಡಿದವ್ರ ಮೇನ್ ಕಾನ್ಸೆಪ್ಟ್ ಎಷ್ಟ್ ಬೇಕು ತಗೊಂಡು ಕಟ್ಟಿಡ್ಬೋದು ಅನ್ನೋದಕ್ಕೆ ಒಂದೇ ಒಂದ್ ಕಾರಣಕ್ಕೋಸ್ಕರ. 50 ಬಿಚ್ಚಿದ್ರ ಮೇಲೆ ತಿರ್ಗಾ ಮುಚ್ಚಿಡಕ್ಕಾಗಲ್ಲ ಸರ್.
ಅದೇ ರೋಲ್ ಆಯ್ತು ಅಂದ್ರೆ ಒಂದ್ಸರಿ ಬಿಚ್ಚಿದ್ಮೇಲೆ ಮುಗ್ದೋಯ್ತು. ಓಕೆ,
ಈ ಚೀಲದಲ್ಲಿ ಆ ತರ ಬರಲ್ಲ, ಎಷ್ಟು ಬೇಕೋ ಬಿಚ್ಕೋಬಹುದು, ಅಲ್ಲೇ ಕಟ್ ಮಾಡಿಕೋಬಹುದು. ಹಂಗಾಗಿ ಚೀಲದ್ದು ಪ್ಯಾಕಿಂಗ್ ತುಂಬಾ ಚೆನ್ನಾಗಿರ್ತದೆ. ನಮ್ ಕರ್ನಾಟಕದ ಎಲ್ಲಾ ಕಡೆ ಕೊಡ್ತಾ ಇರೋದ್ರಿಂದ ಈ ಚೀಲ ಹಾಕೋದ್ರಿಂದ ನಮ್ದು silage ಕೇಳ್ತಾರೆ ಸರ್, ತುಂಬಾ ಚೆನ್ನಾಗಿದೆ ಅಂತ ಹೇಳ್ತಾರೆ ಸರ್.
ತುಂಬಾ ಚೆನ್ನಾಗಿ ಇಷ್ಟಪಟ್ಟಿದ್ದಾರೆ.
ಹೌದು, ತುಂಬಾ ಇಷ್ಟಪಟ್ಟಿದ್ದಾರೆ ಸರ್.
ಓಕೆ, ಈಗ silage ಎಲ್ಲಾನು ಮುಗೀತು, ಕೆಲವೊಬ್ಬರಿಗೆ ಇರುತ್ತೆ ರೈತರಿಗೆ. ಸರ್ ರೇಟ್ ಹೇಳ್ತೀರಿ ಸರ್ ಮೊದಲು ಅಂತಿರ್ತಾರೆ ಸುಮಾರು ಜನ ವಿಡಿಯೋ ಮಾಡಿದಾಗ. ನೀವ್ ಏನ್ ರೇಟ್ ಅಲ್ಲಿ ರೈತರಿಗೆ ಒಂದು ಬೆಸ್ಟ್ ರೇಟ್ ಅಲ್ಲಿ ಕೊಡಿ ಸರ್, ಏನ್ ರೇಟ್ ಅಲ್ಲಿ ಕೊಡ್ತಾ ಇದ್ರ?
ಹೌದೌದೌದು ಸರ್. ಸರ್ ನನಗ್ ಗೊತ್ತಿರಂಗೆ ಎಲ್ಲಾ ಕಡೆ silage ರೈಟ್ ಬಂದು ತುಂಬಾ ಐತೆ ಸರ್.
ಹಾ
ಕೆಲವು ಕಡೆ 7, 7.5, 8, 9 ರೂಪಾಯಿಗಳು silage ಕೊಡ್ತಾ ಇದೆ ಸರ್.
ಹಾ,
ಆಗ ನಮ್ಮಲ್ಲಿ ಏನಪ್ಪಾ ಅಂದ್ರೆ 6.5 ರೂಪಾಯಿಗೆ ನಾವು ಇದ್ ಮಾಡಿದೀವಿ ಸರ್.
ರೈತರು ಬರೀ 600 ರೂಪಾಯಿಗೆ.
ಬರೀ 6.5 ರೂಪಾಯಿಗೆ ಕೊಡ್ಬೇಕಂತ ಪ್ಲಾನ್ ಮಾಡ್ಕೊಂಡೆ ನಾವು 6.5ಕ್ಕೆ ಕೊಡ್ತಾ ಇರೋದು ಸರ್.
ಓಕೆ,
ಈಗ ಯಾಕೆಂದ್ರೆ ಒಂದ್ ಕಡ್ಡಿ ಒಂದ್ ರೇಟ್ ಬಂದಿರ್ತದೆ, ಮತ್ತೆ silage ನಾವೇ ಪ್ಯಾಕ್ ಮಾಡ್ಕೊಡೋದು 6.5 ರೂಪಾಯಿ.
ಹಾ,
ಇಲ್ಲ ಗಾಡಿ ಕಳಿಸ್ಬೇಕು ಅಂದ್ರೆ ಕಡ್ಡಿ ಬೇಕು ಅಂದ್ರೆ ಇನ್ನೂ ಕಮ್ಮಿ ಆಯ್ತದೆ, ಇನ್ನೂ ಕಮ್ಮಿ ಆಯ್ತದೆ ಸರ್.
ಇನ್ನು ಕಡಿಮೆ ಆಗುತ್ತೆ.
ಕಡ್ಡಿನೇ ತಗೋತೀನಿ ನಾನು ಅಂತಾರೆ ಇನ್ನೂ ಕಮ್ಮಿ ಆಯ್ತದೆ.
ಓ ಹಾ,
ಇಲ್ಲ ಪುಡಿ ಮಾಡಿ ನಾನು ತಗೊಂಡು ಇಲ್ಲ ಪುಡಿ ಮಾಡ್ಕೊಡಿ ತಗೊಂಡ್ ಹೋಗ್ತೀನಿ ಅಂದ್ರೆ ಇನ್ನೂ ಅದಕ್ಕೂ ಕಮ್ಮಿ ಆಯ್ತದೆ ಸರ್, ಇನ್ನೂ ಕಮ್ಮಿ ಆಯ್ತದೆ ಸರ್.
ಇನ್ನೂ ಕಡಿಮೆ ಆಗುತ್ತೆ.
ನಾವು 3 ಸ್ಲ್ಯಾಬ್ ಅಲ್ಲಿ ಮಾಡಿದೀವಿ ಸರ್.
ಓಹೋ, ಯಾವ ತರ? ಹಾ,
ಕಡ್ಡಿ ಒಂದ್ ಸ್ಲ್ಯಾಬ್ ಮಾಡಿದೀವಿ, ಮತ್ತೆ ಪುಡಿ ಹೊಡ್ಕೊಡೋದು ಒಂದ್ ಸ್ಲ್ಯಾಬ್ ಮಾಡಿದೀವಿ, ಮತ್ತೆ ನಾವೇ ಪ್ಯಾಕ್ ಮಾಡೋದು ಒಂದ್ ಸ್ಲ್ಯಾಬ್ ಮಾಡಿದೀವಿ ಸರ್. ಮೂರಲ್ಲಿ ಮೂರ್ ಫಿಕ್ಸ್ ಮಾಡಿದೀವಿ ಸರ್.
ಯಾವ ತರ ರೈತರು ಬೇಕಂದ್ರೆ ಇನ್ನೂ ಕಡಿಮೆ ಬೆಲೆಯಲ್ಲಿ ಮಾಡಿ ಕೊಡ್ತೀರಿ.
ಹೌದು ಹೌದು. ಈಗ ಪ್ಯಾಕೆಟೇ ಬೇಕು ಅಂದ್ರೆ 6.5 ರೂಪಾಯಿ ಮಾಡಿದೀವಿ, ಮತ್ತೆ ಕಡ್ಡಿ ಪುಡಿ ತಗೊಂಡೋಗ್ತಾನೆ ಇನ್ನೂ ಕಮ್ಮಿ ಆಗೋ ಹೋಯ್ತದೆ ಸರ್. ಇನ್ನು 50 ಪೈಸಾ 1 ರೂಪಾಯಿ ಕಮ್ಮಿ ಆಗ್ತದೆ.
ಹಾ ಹಾ,
ಕಡ್ಡಿ ತಗೋತೀನಿ ಇನ್ನೂ 1 ರೂಪಾಯಿ ಕಮ್ಮಿ ಆಯ್ತದೆ.
ಓಕೆ
ಹಂಗಾಗಿ ಇದು 4,600 ರೂಪಾಯಿಗೆ ನಾನು ಟನ್ನೇಜ್ ಅಲ್ಲಿ ಇಲ್ಲಿ ಕೊಡ್ತೀನಿ ಸರ್. ಇಲ್ಲ ಪುಡಿ ಹೊಡ್ಕೊಂಡು ಹೋಗ್ತೀನಿ 5,200 ರೂಪಾಯಿ ಕೊಡ್ತೀನಿ ಸರ್ ಟನ್ನೇಜ್ ಅಲ್ಲಿ.
ಓಕೆ,
ಇದು ನಾವೆಲ್ಲ ಪ್ಯಾಕ್ ಮಾಡಿ ರೆಡಿ ಮಾಡ್ಕೊಡಿ ಅಂತಂದ್ರೆ 6,000 6,500 ರೂಪಾಯಿ ಕೊಡ್ತೀವಿ ಸರ್ ನಾವು.
ಅದೇ ನಿಮ್ಗೆ 4,500-5,000ದಾಗ ಸಿಗುತ್ತೆ ಬೇಕಂತಂದ್ರೆ, ಬರೀ 400 ರೂಪಾಯಿ ಅಂತ ಅರ್ಥ.
ಹೌದು, 4,500ದಿಂದ ಸ್ಟಾರ್ಟ್ ಇದೆ ಸರ್ ನಮ್ದು. 4.5 ರೂಪಾಯಿಂದ ಸ್ಟಾರ್ಟ್ ಇದೆ ಸರ್ ನಮ್ದು.
ಓಹೋ ಹೋ, ಗ್ರೇಟ್ ಸರ್, great.
ಅನುಕೂಲ ರೈತರಿಗೆ ಎಲ್ಲರಿಗೂ ಅನುಕೂಲ ಆಗ್ಬೇಕು ಅಂತ ಹೇಳಿ ಈ ವ್ಯವಸ್ಥೆ ಮಾಡ್ಕೊಟ್ಟಿರೋ ಸರ್.
Okay, silage ಅದ ಮೇವು ಅಭಾವದಿಂದನೇ ಸಾಕಾಣಿಕೆ ಮಾಡೋದೆಲ್ಲ ಬಿಡ್ತಾ ಇದಾರೆ ಸರ್ ರೈತರು.
ಸರ್ ಇವಾಗ ನೋಡಿ, ಎಷ್ಟೋ ಕಡೆ ಫಾರಂ ಅಲ್ಲಿ ರೈತರಲ್ಲಿ ಹಸು ಸಾಕದೆ ಬೇಡ ಅಂತ ಡಿಸೈಡ್ ಮಾಡ್ಕೊಬಿಟ್ಟವ್ರೆ.
ಕುರಿ ಕೋಳಿ ಮೇಕೆನು
ಏನು ಬೇಡ ಅನ್ಕೊಂಡವ್ರೆ. ಯಾಕೆ ಅಂತ ಅಂದ್ರೆ ಈಗ ಹುಲ್ ತಗೊಳಕ್ ಹೋದ್ರೆ ಹುಲ್ಲ ರೈಟ್ ಬಂದ್ ಗಗನಕ್ಕೆ ಏರಿದೆ ಸರ್. ತುಂಬಾ ರೈಟ್ ಇರೋದ್ರಿಂದ ಅವ್ರು ಹುಲ್ಲು ಹಾಕಕ್ಕೂ ಆಗಲ್ಲ, ಮತ್ತೆ ಫಾರಂ ಮಾಡಕ್ಕೂ ಆಗಲ್ಲ, ತುಂಬಾ ಕಷ್ಟ ಬೀಳ್ತಾವ್ರೆ ಸರ್. ಅದರಿಂದ ನಾವ್ ಏನ್ ಮಾಡಿದ್ವಿ, ಕ್ವಾಂಟಿಟಿ ರೈಟ್ ಕ್ವಾಲಿಟಿನ ಕಮ್ಮಿ ಮಾಡಿದ್ವಿ ಸರ್. ಹಂಗಾಗಿ ಅನುಕೂಲ ಆಗ್ಲಿ ಅಂತ ಹೇಳಿ ರೈಟ್ ಕಮ್ಮಿ ಮಾಡಿ ನಾವು ಹೌದು, ಬೇಸಿಗೆ ಜಾಸ್ತಿ ಬೇಡಿಕೆ ಆದ್ರೂ ನಾವು ರೇಟ್ ಕಮ್ಮಿ ಮಾಡಕ್ ಕೊಡ್ತಾ ಇದೀವಿ ಸರ್.
ಬೇಸಿಗೆಗಾಲ ಇದ್ರೂ ಕಡಿಮೆ ಮಾಡಿದ್ರಿ. ಈ ಟೈಮಲ್ಲಿ ಜಾಸ್ತಿ ಬೇಡಿಕೆ ಅಲ್ವಾ,
ಅಲ್ಲಿ ಏನ್ ಬಂದಿರ್ತದೋ ಹೌದೌದು, ಕ್ವಾಲಿಟಿನೂ ಕೊಟ್ಕೊಂಡು ನಾವು ಕ್ವಾಂಟಿಟಿ ಕೊಡ್ತಾ ಇದೀವಿ ಸರ್.
ಮತ್ತೆ ಕ್ವಾಲಿಟಿ ಗುಣಮಟ್ಟ. ಓಕೆ, ಬೇಕಾದ್ರೆ ಅವ್ರು ಎದುರುಗಡೆ ನಿಂತು ಪ್ಯಾಕ್ ಮಾಡ್ಕೊಂಡು ಹೋಗೋದು.
ಸರ್ ಏನ್ ಕಡ್ಡಿನ ಅವ್ರಿಗೆ ಅನುಮಾನ ಇತ್ತು ಅಂದ್ರೆ ಕಣ್ ಮುಂದೆ ಬಂದು ಅವರೇ ಇಲ್ಲಿ ಒಡೆಯತಾ ನಿಂತ್ಕೊಂಡು ಪ್ಯಾಕ್ ಮಾಡಿಸ್ಕೊಂಡು ಹೋಗ್ಬೋದು. ಆ ಆಪ್ಷನ್ ಇಟ್ಟಿವಿ ಸರ್ ನಾವು.
ಅಬಾ, super sir, super.
ಎಲ್ಲ ಅನುಕೂಲ ಆಗ್ಲಿ ಅಂತ ಎಲ್ಲೋ ಮುಟ್ಕೊಂಡು ಯಾವ ತರ ಕಟ್ಟಿ ತರ್ತಾರೆ, ಹೆಂಗೋ ಕೊಡ್ತಾರೆ ಅನ್ನೋದು ಬೇಡ ಸರ್. ಕಣ್ ಮುಂದೆ ಬಂದು ಅವ್ರು ಲೋಡ್ ಬಂದಿದ್ದ ಸರ್ ಇದೇ ಕಟ್ಟಿಬೇಕು ಅಂತ ಒಡ್ಸ್ಕೊಂಡು ಬೇಕಾದ್ರೆ ತಗೊಂಡೋಗ್ಲಿ ಸರ್. ಅದು ನಾವು ಆಪ್ಷನ್ ಕೊಟ್ಟಿದ್ದೀವಿ ಸರ್.
Okay, super sir. ಇಷ್ಟೆಲ್ಲ ರೈತರಿಗೆ ಹೇಳಿದ್ರಿ, ನೀವು ಒಬ್ಬರು ರೈತರಾಗಿ ಇದನ್ನ ಅರ್ಥ ಮಾಡ್ಕೊಂಡಿದ್ರಿ, ತುಂಬಾ ಖುಷಿ ಆಯ್ತು ಪ್ರತಿಯೊಬ್ಬ ರೈತರಿಗೆ.
ಹೌದು ಸರ್. ಸರ್ ಈಗ ನಾವು ಆತರ ಅನುಭವಿಸಿರೋದಕ್ಕೆ ಸರ್ ನನ್ನ ಹಸುಗ್ ಬೇಕು ಅಂತ ನಾನು silage ಮಾಡ್ಕೊಂಡು ಈಗ ಹೊರಗಡೆಗೂ ನನ್ನ ಅನುಕೂಲ ಬೇರೆಯವ್ರಿಗೂ ಆಗ್ಲಿ ಅಂತ ಹೇಳಿ ನಾನು ಇದು ಸ್ಟಾರ್ಟ್ ಮಾಡಿದೀನಿ ಸರ್ ನಾನು.
ಸೂಪರ್ ಸರ್, ಸೂಪರ್. ಎಲ್ಲ ರೈತರಿಗೆ ಹೆಲ್ಪ್ ಮಾಡಿ ಸರ್.
ಹಾ ಸರ್, ಖಂಡಿತ ಹೆಲ್ಪ್ ಮಾಡೋಣ sir.
Okay sir, thank you, ನಮಸ್ತೆ.
ನಮಸ್ಕಾರ ಸರ್, thank you.